ನಮಸ್ತೆ ಹರೀಶ್ ರೈ ಅವರಿಗೆ. ವೀರಕೇಸರಿ ಮೀರಾ ಭಯಂದರ್ ಅಂತ ಹೇಳಿದ ತಕ್ಷಣವೇ ಬರುವುದೇ ಹರೀಶ್ ರೈ ಅಂತ ಹೇಳ್ಬಿಟ್ಟು. ಇದಲ್ಲದೆ ತುಂಬಾ ದಾನ ಧರ್ಮದಲ್ಲಿ ಅಥವಾ ಸಹಾಯದ ಮನಸ್ಸಿರುವಂಥ ವ್ಯಕ್ತಿ ಅಂತ ಹೇಳಿದರೆ ಹರೀಶ್ ರೈ ಅಂತಲೇ ಬರೋದು. ಇದಲ್ಲದೆ ಹರೀಶ್ ರೈ ಅವರು ಮುಂಬೈನಲ್ಲಿ ಹೇಗೆ ಜೀವನ ಕಟ್ಕೊಂಡಿದ್ರು ಅನ್ನುವಂಥ ಒಂದು ಸಣ್ಣ ಮಾಹಿತಿ.
ಕುಂಬ್ಳೆ ಕುಂಡಾಪು ಗುತ್ತು ದೇರನ್ ರೈಯವರ ಮಗ, ಮತ್ತು ಪೆರತೋಡಿ ಗುತ್ತು ಪದ್ಮಾವತಿ ರೈಯವರು ನಮ್ಮ ತಾಯಿ.
ಓಕೆ. ಹ್ಞೂ
ನಾನು ಕುಂಬ್ಳೆಯಲ್ಲಿ ಕುಂಬ್ಳೆ ಸ್ಕೂಲಲ್ಲಿದ್ದೆ. ಎಸ್ ಎಲ್ ಸಿ ಆದ ಮೇಲೆ ಒಂದು ಗ್ಯಾರೇಜ್ ಕೆಲಸದಲ್ಲಿ ಮೆಕ್ಯಾನಿಕ್ಕಿಂದು ಕೆಲಸ ಮಾಡಿಕೊಂಡಿದ್ದೆ. ಅಲ್ಲಿಂದ ನಾವು ಬೊಂಬೈ ಬಂದೆವು. ನನ್ನ ಅಣ್ಣ ಬೊಂಬೆಯಲ್ಲಿದ್ದರು.
ಹ್ಞೂ ಹ್ಞೂ
ಬೊಂಬೆ ಬಂದು ವ್ಯವಹಾರ ಹೋಟೆಲಿಂದು ಕೆಲಸ, ಮತ್ತು ಮ್ಯಾನೇಜರ್ ಆದೆ, ಹೋಟ್ಲ್ ಓನರ್ ಆದೆ. ಮತ್ತು ಎಲ್ಲ ಸಂಘದಲ್ಲಿ ನಾನು ಖಾಲಿ ಹೋಗ್ತಿದ್ದೆ. ಭಾರತಿ ಪಾರ್ಕಲ್ಲಿ ಮೀರೋಡ್ ಯುವ ಮಿತ್ರ ಮಂಡಳಿಯಲ್ಲಿ ಒಂದು ಗಣೇಶೋತ್ಸವ ಆಗ್ತು. ಅಲ್ಲಿ ನನ್ನನ್ನು ವೈಸ್ ಪ್ರೆಸಿಡೆಂಟ್ ಮಾಡಿದರು.
ಓಕೆ.
ಅಲ್ಲಿ ತುಂಬ ಕೆಲಸ ಮಾಡಿ ನಿಮಗೆ ಗೊತ್ತುಂಟು, ಗಣಪತಿದು ತುಂಬ ಮೀರಾ ಭಯಂದರಲ್ಲಿ ಹೆಸರಿದೆ.
ಹ್ಞೂ
ಯಾಕಂದರೆ ಜಿ ಎಸ್ ಸಿ ಮತ್ತು ಮೀರೋಡು ಯುವ ಮಿತ್ರ ಮಂಡಳಿ ಅಂತ ಹೇಳಿದರೆ ತುಂಬ ಹೆಸರುಂಟು. ಅದರಲ್ಲಿ ಆ ಗಣಪತಿ ದೇವರನ್ನ ಆಶೀರ್ವಾದದಲ್ಲಿ ಎಲ್ಲ ಸಂಘದಲ್ಲಿ ನಾನು ಆಲ್ರೆಡಿ ಕೆಲಸ ಮಾಡಿಕೊಂಡಿದ್ದೆ.
ಹ್ಞೂ
ತುಂಬದಲ್ಲಿ ಪೋಸ್ಟಲ್ಲಿದ್ದೇನೆ. ಮತ್ತು ಮೀರಾ ದಾನು ಬನ್ಸ್ ಅದರಲ್ಲಿ ನನಗೆ ಪೋಸ್ಟ್ ಕೊಟ್ಟಿದ್ದಾರೆ.
ಓಕೆ.
ಮತ್ತು ಎಲ್ಲ ಸಂಘ ಎಲ್ಲಿ ಮೀರಾ ಭಯಂದರಲ್ಲಿ ಯಾವ ಸಂಘ ಆಗಲಿ, ಜಾತಿ ಭೇದ ಏನಿಲ್ಲ.
ಹ್ಞೂ ಹೌದು.
ಯಾವ ಸಂಘ ಆದರೆ ನಮಗೆ ಎಷ್ಟು ಸಾಕಾಗ್ತದೆ ಅಷ್ಟು ನಾವು ಕೆಲಸ ಮಾಡ್ತೇವೆ.
ಹ್ಞೂ
ಇಲ್ಲದ್ರೆ ನಮ್ಮಿಂದ ಎಷ್ಟು ಕೊಡಲಿಕ್ಕುಂಟು ಅದು ನಾವು ಕೊಡ್ತೇವೆ. ತುಂಬ ಜನರಲ್ಲಿ ನಮ್ಮದು ಆ ಜಾತಿ ಈ ಜಾತಿಯಿಂದ ಎಲ್ಲ ಎಲ್ಲ ಒಂದು ನಮ್ಮ ನಾವು ಹುಟ್ಟಿದ್ದು ಹಿಂದೂ, ಆದರೆ ಹಿಂದೂ ಧರ್ಮ ನಮ್ಮದು, ಅದೇ ಏನಿಲ್ಲ, ನಾವು ಹಿಂದೂ ಧರ್ಮ.
ಹೌದು. ಅಂದರೆ ಯಾವುದೇ ಜಾತಿ ಭೇದ ಇಲ್ಲ, ನಾವು ಹಿಂದೂ ಧರ್ಮ ಅಷ್ಟೇ.
ಮತ್ತು ಟೂ ತೌಸಂಡ್ ನೈನ್ಟೀನಲ್ಲಿ ನಾವೊಂದು ವೀರಕೇಸರಿಯಿಂದಲೇ ಒಂದು ಗ್ರೂಪ್ ಮಾಡಿದ್ದೇವೆ, ವಾಟ್ಸಪ್ ಗ್ರೂಪ್.
ಓಕೆ.
ಒಂದು ಸಮಾಜದಲ್ಲಿ ಎಲ್ಲರಿಗೊಂದು ಹೆಲ್ಪ್ ಬೇಕು ಹೇಳಿ. Two thousand twenty twenty one twenty two ಅಲ್ಲಿ ಕೊರೋನಾ ಬಂತು.
ಹ್ಞೂ
ಆಗ ನಮ್ಮ ಟೀಮಿನವರು ಹೇಳಿದರು, ಕೊರೋನಾದ ಟೈಮಲ್ಲಿ ನಾವು ಹೆಲ್ಪ್ ಮಾಡುವ, ಅದಕ್ಕೆ ನಮಗೆ ಎಷ್ಟು ಸಾಕಾಗ್ತದೆ ಅಷ್ಟು ನಾವು ಮಾಡಿದ್ದೇವೆ.
ಹ್ಞೂ ಹೌದು.
ದೊಡ್ಡ ಮಟ್ಟದಲ್ಲಿ ಮಾಡಲಿಲ್ಲ, ಒಂದು ಎಷ್ಟಾಗ್ತದೆ ಅಷ್ಟು ನಾವು ಆ ಕಿಟ್ ಕಿಟ್ಟೆಲ್ಲ ಮನೆ ಮನೆ ಹೋಗಿ ಕೊಟ್ಟೆವು.
ಹಾಂ, ಅಂದರೆ ನಮ್ಮ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು. ಹ್ಞೂ ಹ್ಞೂ
ಮತ್ತು ಒಂದು ಪಾಪದವರಿಗೆ ಎಲ್ಲಿ ಹಾಸ್ಪಿಟಲಲ್ಲಿದ್ದರೆ ಯಾರು ನನಗೆ ಫೋನ್ ಮಾಡ್ತಾರೆ ನಾನು ಅಲ್ಲಿಗೆ ಹೋಗ್ತೇನೆ.
ಹ್ಞೂ ಓಕೆ.
ಅಲ್ಲಿ ಅವರ ಹತ್ರ ನಮ್ಮ ಹತ್ರ ಕೊಡಲಿಕ್ಕಿದ್ದರೆ ನಾವು ಕೊಡ್ತೇವೆ, ಇಲ್ಲಾಂದರೆ ನಾವು ಇನ್ನೊಬ್ಬರಿಂದ ತೆಗ್ ಸಹಾಯ ಮಾಡುವವರ ಹತ್ರ ನಾವು ಫೋನ್ ಮಾಡಿ ತೆಗಿಸ್ಕೊಡ್ತೇನೆ.
ಹ್ಞೂ ಯಾರು ಸಹಾಯ ಮಾಡೋರು ಇರ್ತಾರೆ ಅವರಿಗೆ.
ನನ್ನ ಹತ್ರ ಯಾರಾದರೂ ಪಾರ್ಟಿಯವರ ಹತ್ರ ಫೋನ್ ಮಾಡಿ ಡಿಸ್ಕೌಂಟ್ ಮಾಡಿಸ್ತೇನೆ.
ಓಕೆ.
ಏನು ಏನು ಏನಿದ್ದರೂ ನನಗೆ ಫೋನ್ ಮಾಡಿದರೆ ನಾನು ರಾತ್ರಿ ಆದರೂ ಎದ್ದು ಹೋಗ್ತೇನೆ.
ಓಕೆ.
ನಾನು ಯಾರೂ ನೋಡಲಿಲ್ಲ, ಅವರು ಪಾಪದವರು, ಅವರು ದೊಡ್ಡದವರು ಅಂತಲ್ಲ, ಎಲ್ಲರಿಗೆ ನಾನು ಸೇವೆ ಮಾಡಲಿಕ್ಕೆ ನನ್ನ ಹತ್ರ ಎಷ್ಟು ಸಾಕಂತ ಅಷ್ಟು ಮಾಡ್ತೇನೆ.
ಅಂದರೆ ಓಕೆ. ಹ್ಞೂ
ಮತ್ತು ನಾವು ರಾಧಾಕೃಷ್ಣ ಭಟ್ರವರ ಹತ್ರ ಒಮ್ಮೆ ಕೂತ್ಕೊಂಡಾಗ ಮಾತಾಡಿದೆವು. ನಾವು ವೀರಕೇಸರಿ ಒಂದು ಟೀಮ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಒಂದು ಹಿಂದುತ್ವದ ವಿಷಯ ನಮಗೆ ಪಬ್ಲಿಕ್ಕಿಗೆ ತೋರಿಸಬೇಕು.
ಹೌದು. ಹ್ಞೂ
ಹಿಂದೂ ಧರ್ಮ ಎಂಥದ್ದು, ಹಿಂದೂ ಧರ್ಮಕ್ಕೆ ನಮಗೇನು ಸಪೋರ್ಟ್ ಬೇಕು, ಅದಕ್ಕೆ ಅವರು ನಮಗೊಂದು ಮಾರ್ಗದರ್ಶಕರು.
ಹ್ಞೂ ಹೌದು.
ಅವರಿಗೆ ನಮಗೆ ಗುರು ಮತ್ತು ವೀರಕೇಸರಿಂದು ಒಳ್ಳೆ ಮಾರ್ಗದರ್ಶಕ ಅಂದರೆ ರಾಧಾಕೃಷ್ಣ ಭಟ್ರು.
ಹೌದು.
ಮತ್ತು ಸಾನೂರು ಜನಾರ್ದನ್ ಭಟ್ರು ನಮಗೆ ಆಶೀರ್ವಾದ.
ಹೌದು.
ಅದು ಮೀರಾ ಭಯಂದರದು ಇವರು ಎ ಇಬ್ಬರದು ಎಲ್ಲರಿಗೆ ಪರಿಚಯ.
ಹ್ಞೂ
ಅವರು ಎಲ್ಲ ಇದಕ್ಕೆ ಒಂದು ಆಶೀರ್ವಾದ ಅವರದು. ಅದಕ್ಕೆ ನಾವು ಹೋಗಿ ಅವ್ರ ಹತ್ರ ಕೇಳುವಾಗ ಅವ್ರು ಹೇಳಿದರು ರಾಮಾಯಣ ಎಕ್ಸಾಮ್ ಇಡಿ.
ಹ್ಞೂ ಹೌದು.
ತು ರಾಮಾಯಣ ಎಕ್ಸಾಮ್ ಅವ್ರು ಹೇಳಿದ್ದಕ್ಕೆ ನಾನು ಓಕೆ ಹೇಳಿದೆ. ನಿಮಗೆ ನಿಮ್ಮ ಸಪೋರ್ಟ್ ಎಕ್ಸಾಮ್ ಮಾಡೋದಂದರೆ ರಾಮಾಯಣ ಎಕ್ಸಾಮ್ ಅಂದರೆ ನಮಗೆ ಎಷ್ಟು ಕಲ್ತಿದ್ದೇವೆ ಅಷ್ಟು ರಾಮಾಯಣ ಎಕ್ಸಾಮ್ ನಮ್ಮದೇ ಇಲ್ಲ, ನಮಗೆ ಬುಕ್ ಓದ್ತೇವೆ ಎಷ್ಟು ನಮಗೆ ಗೊತ್ತುಂಟು.
ಹ್ಞೂ
ರಾಧಾಕೃಷ್ಣ ಭಟ್ರನವರಿಗೆ ಅವ್ರಿಗೆ ಗೊತ್ತಿದೆ.
ಹೌದು.
ಅದಕ್ಕೆ ಅವರಿಗೆ ಹೇಳಿದೆ, ಎಕ್ಸಾಮ್ ಮಾಡೋದು ಆದರೆ ಅದರ ಕ್ವಶನ್ ಪೇಪರ್ ಯಾರು ಮಾಡೋದು, ಅದು ನಾನಿದ್ದೇನೆ.
ಓಕೆ. ಓಕೆ.
ಅವರು ನನಗೆ ನೀನು ಮುಂದೆ ಹೋಗು, ನಾನಿದ್ದೆ, ನಿನ್ನ ಸಪೋರ್ಟ್ ಇದ್ದೇನೆ ಸಪೋರ್ಟ್ ಇದ್ದೇನೆ.
ನಿಮ್ಮ ಜೊತೆ ನಾವು ಸಪೋರ್ಟ್ ಇದ್ದೀವಿ ಅಂತ ಹೇಳಿ. ಹ್ಞೂ.
ಹಾಗೆ ಅವರು ಕ್ವಶನ್ ಪೇಪರ್ ನಾವು ರೆಡಿಯಾದ ರಾಮಾಯಣ ಎಕ್ಸಾಮ್ ಇಟ್ಟೆವು. ರಾಮಾಯಣ ಎಲ್ಲ ವೀರಕೇಸರಿ ಎಲ್ಲ ಮೀರಾ ಭಯಂದರ್ ಟೀಮಿಂದು, ನಮ್ಮದಲ್ಲ ನಮ್ಮದು, ನಮ್ಮ ಒಟ್ಟು ಸೇರಿ ಅದು ವೀರಕೇಸರಿ. ಅದರಲ್ಲಿ ಯಾರು ಕಮಿಟಿ ಕಮಿಟಿ ಏನು ಮಾಡಲಿಲ್ಲ, ಇನ್ನು ಈಗ ಮಾಡ್ತೇವೆ, ರಿಜಿಸ್ಟರ್ ಆಗ್ತದೆ.
ಓಕೆ. ಅಂದರೆ ನೀವು ಮೊದಲ ವೀರಕೇಸರಿ ಮೊದಲ ವಾರ್ಷಿಕೋತ್ಸವದಲ್ಲಿ ರಾಮಾಯಣದ ಎಕ್ಸಾಮ್ ಇಟ್ಟಿದ್ರೆ.
ರಾಮಾಯಣ ಎಕ್ಸಾಮ್ ಇಟ್ಟೆವು.
ಹ್ಞೂ.
ರಾಮಾಯಣ ಎಕ್ಸಾಮ್ ಇಟ್ಟ ಮೇಲೆ ಎಲ್ಲ ಸಪೋರ್ಟ್ ಕೊಟ್ಟು ನೂರ ನಲವತ್ತೈದು ಐವತ್ತು ಜನ ಅಪ್ಲಿಕೇಶನ್ ಮಾಡಿದ್ದಾರೆ, ನೂರ ಇಪ್ಪತ್ತು ಜನ ಕೂತ್ಕೊಂಡಿದ್ದಾರೆ.
ಓಕೆ. ಓಕೆ.
ರಾಮಾಯಣ ಎಕ್ಸಾಮ್ ಏನಕ್ಕೆ ಇಟ್ಟದಂದರೆ, ಕಾಂಪಿಟೇಷನ್ ಅಂದರೆ ನಾವೊಂದು ಎಲ್ಲರೂ ಬರ್ತಾರೆ.
ಹೌದು.
ರಾಮಾಯಣ ಬ ಎಕ್ಸಾಮ್ ಇಟ್ಟರೆ ಯಾರು ಬರಲ್ಲ.
ಓಕೆ. ಹಾಂ.
ಎಕ್ಸಾಮ್ ಮಾಡಿ ಹೇಳಿದರೆ ಯಾರು ಬರೋದಿಲ್ಲ.
ಹೌದು.
ಕಾಂಪಿಟೇಷನ್ ಅಂದರೆ ಆ ಪ್ರೈಸ್ ಇಟ್ಟರೆ ಅದು ಬರ್ತಾರೆ.
ಅಂದರೆ ಪ್ರೈಸ್ ಇದೆ ಅಂತ. ಹಾಂ, ಕರೆಕ್ಟ್.
ಆದರೆ ಅದೇ ನಾವೊಂದು ಒಂದು ಮನೆಗೆ ಒಂದು ಬುಕ್ ಹೋದರೆ ಆ ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಇದ್ದಾರೆ. ಆ ಒಂದು ಧರ್ಮದ ವಿಷಯ ಗೊತ್ತಾಗ್ತದೆ, ರಾಮಾಯಣ ಅಂದರೆ ಏನು, ರಾಮಾಯಣ ಬುಕ್ ಓದಿದರೇನು, ಅದಕ್ಕೆ ಎಲ್ಲರಿಗೂ ಗೊತ್ತಾಗ್ತದೆ, ಮಕ್ಕಳಿಗೆ ಗೊತ್ತಾಗ್ತದೆ.
ಗೊತ್ತು. ಹೌದು. ಹೌದು.
ಅದು ನಾವು ಅದರಲ್ಲಿ ತುಂಬ ಸಕ್ಸಸ್ ಅದು.
ಹ್ಞೂ,
ಅಲ್ಲಿಂದ ನಾವು ಅದಕ್ಕೆ ಪ್ರೈಸ್ ಕೊಡಲಿಕ್ಕೆ ವೇದಿಕೆ ಬೇಕು.
ಹೌದು.
ಎಲ್ಲಿಯಾದರೂ ಒಂದು ಬ ಹಿಂದೂ ಧರ್ಮದ ವಿಷಯ ರಾಮಾಯಣ ಎಕ್ಸಾಮ್ ಕಲ್ತಾರಂದರೆ ಅದೊಂದು ಪ್ರೈಸ್ ಮನೆಯಲ್ಲಿ ಕೊಂಡೋಗಿ ಕೊಡೋ ಕೊಡಲಿಕ್ಕೆ ಆಗೋದಿಲ್ಲ.
ಆಗೋದನ್ನು ಹೌದು.
ಅದಕ್ಕೆ ನಾವೇನೇ ಮಾಡಿದರು ಒಂದು ಪ್ರೋಗ್ರಾಮ್ ಇಟ್ಟೆವು. ಪ್ರೋಗ್ರಾಮ್ ಇಡುವಾಗ ಯಾರೊಂದು ಖಾಲಿ ಎಕ್ಸಾಮಿಗೆ ಪ್ರೈಸ್ ಕೊಡಲಿಕ್ಕೆ ಪ್ರೋಗ್ರಾಮ್ ಅಂತ ಯಾರು ಬರಲ್ಲ.
ಹೌದು.
ಅದಕ್ಕೊಂದು ಪ್ರೋಗ್ರಾಮ್ ಇಡಬೇಕು.
ಹೌದು.
ತು ಕುಣಿತ ಭಜನ ಕಾಂಪಿಟೇಷನ್ ಇಟ್ಟೆವು ಫಸ್ಟ್ ವರ್ಷ.
ರಾಮ್ ಫಸ್ಟ್ ವಾರ್ಷಿಕೋತ್ಸವ. ಓಕೆ.
ನಮ್ಮದು ಅರುಣೋದಯ ರೈ ಸ್ಕೂಲ್, ಅರುಣೋದಯ ರೈ ಇದ್ದಾರಲ್ಲ, ಅವರ ಸ್ಕೂಲಲ್ಲಿ ಅವರದ್ದು ತುಂಬ ಸಪೋರ್ಟ್.
ಹ್ಞೂ ಹ್ಞೂ
ರಾ ನಮ್ಮ ರಾಮಾಯಣ ಎಕ್ಸಾಮ್ ಆಗಲಿ ಯಾವ ಎಕ್ಸಾಮ್ ಅವರ ಸ್ಕೂಲಲ್ಲಿ ನಾವು ಮಾಡಿಕೊಂಡಿದ್ದೆವು.
ಹ್ಞೂ
ಅವರು ನಮಗೆ ತುಂಬ ಸಪೋರ್ಟ್ ಕೊಟ್ಟರು.
ಓಕೆ.
ಅದೇ ಅವರ ಸ್ಕೂಲಲ್ಲಿ ನಾವು ಕುಣಿತ ಭಜನ ಕಾಂಪಿಟೇಷನ್ ಇಟ್ಟೆವು ಫಸ್ಟ್ನೇ ವಾರ್ಷಿಕೋತ್ಸವ.
ಅಚ್ಚಾ. ವಾರ್ಷಿಕೋತ್ಸವ.
ಅದ್ರ ತುಂಬ ಗಣ್ಯರಿದ್ದರು.
ಹ್ಞೂ ಹ್ಞೂ
ನಮ್ಮ ಮೀರಾ ಭಾಯಂದರ್ ಎಲ್ಲರೂ ಸಪೋರ್ಟ್ ಕೊಟ್ಟರು ನಮಗೆ.
ಹ್ಞೂ ಅಂದರೆ ಮೊದಲನೇ ವರ್ಷ ನೀವು ಏನು ಯೋಚನೆ ಮಾಡಿದರೆ ಅದು ಸಕ್ಸಸ್ಫುಲ್ ಕಂಡ್ರಿ.
ಹಾಂ ಹಾಂ ಅದು ಸಕ್ಸಸ್. ಮತ್ತು ಅದು ಪ್ರೋಗ್ರಾಮ್ ಆದ ಮೇಲೆ ನಾವು ನಾವು ರಾಧಾಕೃಷ್ಣ ಭಟ್ರ ಹತ್ರ ಹೇಳಿದೆ ಭಗವದ್ಗೀತೆ ಎಕ್ಸಾಮ್ ಇಡುವ ಅಂತ.
ಹೌದು.
ಅವರು ಹೇಳಿದರು ನೀವು ಎಲ್ಲಿ ಏನು ಹೇಳ್ತಾರೆ ಅದಕ್ಕೆ ನಾನು ಇದ್ದೇನೆ.
ಓಕೆ.
ಅವರ ಅವರು ಓಕೆ ಹೇಳಿದ್ದಕ್ಕೆ ನಾವು ಭಗವದ್ಗೀತೆ ಎಕ್ಸಾಮ್ಗೆ ಅಪ್ಲಿಕೇಶನ್ ಮಾಡಿದೆವು. ಅದರ ಭಗವದ್ಗೀತೆ ಎಕ್ಸಾಮ್ ನಮಗೆ ಒಂದು ನೂರು ನೂರ ಹತ್ತು ಜನ ಎಕ್ಸಾಮಿಗೆ ಅಪ್ಲಿಕೇ ಒಂದು ಎಂಬತ್ತೈದು ಜನ ಬರೆದಿದ್ದಾರೆ. ಈಗ ಕನ್ನಡ, ಹಿಂದಿ, ಇಂಗ್ಲೀಷ್.
ಹ್ಞೂ ಮೂರು.
ನಾವು ಎಕ್ಸಾಮ್ ಇಟ್ಟಿದ್ದು ಸೌತ್ ಇಂಡಿಯನ್, ಕರ್ನಾಟಕ ಸೌತ್ ಇಂಡಿಯನ್ನವರಿಗೆ, ಮೀರಾ ಭಾಯಂದರಿಗೆ ಇರಲಿಲ್ಲ.
ಕರೆಕ್ಟ್. ಹಾಂ, ಅಂದರೆ ಸೌತ್ ಇಂಡಿಯನ್ ಒಂದು ಗ್ರೂಪಿನಲ್ಲಿ ಇದು ಮಾಡಿದ್ರಿ.
ಹಾಂ, ನಾವು ಸೌತ್ ಇಂಡಿಯನ್ ಖಾಲಿ ಅಷ್ಟೇ ಹಾಕಿದ್ದು. ಅದರಲ್ಲಿ ಖಾಲಿ ಕಾಂಪಿಟೇಷನ್ ಹಿಂದಿ, ಇಂಗ್ಲೀಷ್, ಕನ್ನಡ ಇಟ್ಟದ್ದು.
ಹ್ಞೂ
ಅವೇನು ಯಾಕೆ ನಮ್ಮದು ನಮ್ಮದು ಒಂದು ಎಕ್ಸಾಮ್ ಮಾಡುವ, ನಮ್ಮ ಇದರಲ್ಲಿ ನಮಗೆ ಗೊತ್ತಾಗ್ತದೆ ಅಂತೂ ಮೀರಾ ಭಾಯಂದರ್ ಇಡುವ ಅಂತೂ ಅಲ್ಲಿ ಆಗ ಎಕ್ಸಾಮ್ ಆಯಿತು.
ಹೌದು.
ಎಕ್ಸಾಮ್ ಆದ ಮೇಲೆ ರಕ್ಷಾಬಂಧನ ಕಾರ್ಯಕ್ರಮ ಬಂತು.
ಹೌದು. ಹಾಂ.
ಆಗ ನಾವು ನಮ್ಮ ಟೀಮಿನವರಿಗೆ ಒಂದು ಮೆಸೇಜ್ ಹಾಕಿದೆ, ರಕ್ಷಾಬಂಧನ ಮನೆ ಮನೆಗೆ ಹೋಗಿ ರ ರಕ್ಷಾಬಂಧನ ಮಾಡೋದು, ನಾವೊಂದು ಆರ್ ಎಸ್ ಎಸ್ ರೀತಿಯಲ್ಲಿ ರಕ್ಷಾಬಂಧನ ಮಾಡುವ. ಗೋಲ್ಡನ್ ಇಂದ್ರಲೋಕ ಗೋಲ್ಡನ್ ಎಸ್ಟ್ ಅಂತ ಹೇಳಿ ಒಂದು ಮಂದಿರ ಉಂಟು, ಶಿವ ಮಂದಿರ.
ಹ್ಞೂ
ಅಲ್ಲಿ ನಾವು ರಕ್ಷಾಬಂಧನ ಕಾರ್ಯಕ್ರಮ ಮಾಡಿದೆವು. ಪಬ್ಲಿಕ್ ಇದ್ದರು, ಆದರೆ ಖುಷಿಯಲ್ಲಿ ಒಳ್ಳೆಯದಾಗಿದೆ.
ಹೌದು. ಹ್ಞೂ
ರಾಧಾಕೃಷ್ಣ ಭಟ್ರನ ನೇತೃತ್ವದಲ್ಲಿ ಮಾಡಿದೆವು.
ಓಕೆ.
ಅದಾದ ಮೇಲೆ ನಾವು ಈಗ ಮೊನ್ನೆ ಕಾಂಪಿಟೇಷನ್, ಡ್ಯಾನ್ಸ್ ಕಾಂಪಿಟೇಷನ್, ಅದು ಎರಡನೇ ವಾರ್ಷಿಕ ನಾವು ಡ್ಯಾನ್ಸ್ ಕಾಂಪಿಟೇಷನ್ ಇಟ್ಟೆವು.
ಎರಡನೇ ವಾರ್ಷಿಕೋತ್ಸವದಲ್ಲಿ. ಹ್ಞೂ
ನಮಗೆ ಅಲ್ಲಿ ಇಷ್ಟು ಖುಷಿಯಾದಂದರೆ ಫಸ್ಟ್ನೇ ವರ್ಷ ರಾಮಾಯಣ ಎಕ್ಸಾಮ್, ಸೆಕೆಂಡ್ನೇ ವರ್ಷ ಭಗವದ್ಗೀತೆ ಎಕ್ಸಾಮ್.
ಹ್ಞೂ ಹ್ಞೂ
ಆದರೆ ನಮ್ಮ ಪ್ರೋಗ್ರಾಮಿಗೆ ಆ ಕೃಷ್ಣ ದೇವರೇ ಬಂದಿದ್ದಾರೆ, ನಿಮಗೆ ಗೊತ್ತುಂಟು.
ಗೊತ್ತು.
ಯಾಕಂದರೆ ಎರಡನೇ ವರ್ಷ ಭಗವದ್ಗೀತೆ ಎಕ್ಸಾಮ್ ಇಡುವಾಗ ನಮ್ಮ ಆ ವೇದಿಕೆಗೆ ಆ ವೇದಿಕೆಗೆ ಕೃಷ್ಣ ದೇವರೇ ಬಂದಿದ್ದಾರೆ.
ಓಕೆ.
ನಮ್ಮ ಮನಸ್ಸಲ್ಲಿ ಅಷ್ಟೇ ಕೃಷ್ಣ ದೇವರೇ ಬಂದರು. ಅಂದರೆ ಸ್ವಾಮಿ ಸ್ವಾಮೀಜಿ ಬಂದಿದ್ದರು, ಪಲಿಮಾರು ಮಠ ಸ್ವಾಮೀಜಿಯವರು ಬಂದರು.
ಭಗವದ್ಗೀತೆ ಅಷ್ಟು. ಹಾಂ. ಹೌದು.
ಅವರ ಆ ವೇದಿಕೆಗೆ ಬರುವುದಂದರೆ, ಅವರನ್ನು ಕರೆಯುವುದಂದರೆ ನಮಗೆ ಒಂದು ತಿಂಗಳು ಮುಂಚೆ ಹೇಳಬೇಕು.
ಹೌದು. ಹೌದು.
ಒಂದೊಂದು ಸ್ವಾಮೀಜಿಯನ್ನು ಒಂದು ಪ್ರೋಗ್ರಾಮ್ ಕರಿಬೇಕಾದರೆ ಒಂದು ತಿಂಗಳು ಮುಂಚೆ ಹೇಳಬೇಕು. ನಮಗೆ ಮಧ್ಯಾಹ್ನ ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ವಸಂತಕ್ಕ ಇದ್ದಾರೆ, ಅವರು ನನಗೆ ಫೋನ್ ಮಾಡಿದರು. ಅವ್ರು ಹೇಳಿದ್ರು, ಹೋಗಿ ಸ್ವಾಮೀಜಿಗೆ ಇನ್ವಿಟೇಷನ್ ಕೊಡಿ.
ಓಕೆ.
ತಾ ಇನ್ವಿಟೇಷನ್ ಕೊಟ್ಟ ಮೇಲೆ ಅವರು ಖಾಲಿ ಇನ್ವಿಟೇಷನ್ ನೋಡಿ ಭಗವದ್ಗೀತಾ ಅಂತ ಎಲ್ಲಿ ಬರೆದಿದ್ದೇವಲ್ಲ ಆ ಇದಕ್ಕೆ ಅವರು ಬಂದರು.
ಓಕೆ.
ಅವರ ಹತ್ರ ನಮಗೆ ಎಷ್ಟು ಸ್ವಾಗತ ಮಾಡಲಿಕ್ಕುಂಟು ಅಷ್ಟು ನಾವು ಸ್ವಾಗತ ಮಾಡಿದೆವು.
ಹ್ಞೂ.
ಆದರೆ ಅವರು ಬಂದರಲ್ಲ, ಅದಕ್ಕೆ ನಮಗೆ ನಮ್ಮ ನಾವು ಮಾಡಿದ ಕೆಲಸ ನಮಗೆ ಆ ಕೃಷ್ಣನ ಫಲ ಸಿಕ್ಕಿತು.
ಕೃಷ್ಣನೇ ಬಂದಷ್ಟು.
ಎಲ್ಲ ಎಲ್ಲ ನಮಗೆ ಕಮಿಟಿದವರಿಗೆ, ಅವರು ಅಲ್ಲಿ ಕೆಲಸ ಮಾಡಿದವರಿಗೆ, ಆ ಟೀಮ್ ಬರ್ದು ಎಕ್ಸಾಮ್ ಬರೆದವರಿಗೆ, ಹದಿಮೂರು ತಂಡ ಡ್ಯಾನ್ಸ್ ಕಾಂಪಿಟೇಷನ್ ಮಾಡಿದವರಿಗೆ, ಎಲ್ಲರಿಗೆ, ಅಲ್ಲಿ ಬಂದವರಿಗೆ ಎಲ್ಲರಿಗೆ ಆ ಕೃಷ್ಣ ದೇವರನ ಆಶೀರ್ವಾದ ಅಲ್ಲಿ ಇದೆ.
ಹೌದು.
ಅದು ಆದ ಮೇಲೆ ಎಲ್ಲ ಪ್ರೋಗ್ರಾಮ್ ಆಯಿತು. ಹದಿಮೂರು ಟೀಮಿನವರಿಗೆ ನಾನು ಧನ್ಯವಾದ. ಯಾಕಂದರೆ ಇದು ಒಂದು ಟೀಮ್ ಒಂದು ಹತ್ತು ಹನ್ನೆರಡು ಜ ಮಕ್ಕಳನ್ನು ಟೀಮ್ ಮಾಡಿ ಅವರಿಗೆ ಕಲಿಸಲಿಕ್ಕೆ ಒಂದು ಕಮ್ಮಿ ಎರಡು ತಿಂಗಳು ಮೂರು ತಿಂಗಳು ಬೇಕು.
ಬೇಕು.
ತುಂಬ ಟೀಮ್ನವರು ಡ್ಯಾನ್ಸ್ಗೆ ಕಾಂಪಿಟೇಷನ್ ಮಾಡುವಾಗ ಜಾಗ ಇಲ್ಲ.
ಹೌದು.
ಅಂಥವರು ಒಂದು ಸನಾತನ ಧರ್ಮದ ವೇದಿಕೆಯಲ್ಲಿ ಒಂದು ಮಾಡಿದಾರಲ್ಲ, ಅದರಷ್ಟು ಖುಷಿ ಕಮ್ಮಿ ಏನಿಲ್ಲ.
ಕಡಿಮೆ ವಿಷಯ ಅಲ್ಲ. ಅದರಲ್ಲೂ ಈಗ ಮುಂಬೈನಲ್ಲಿದ್ದು ಸ್ಟಡಿ ಕೋ ಜೊತೆನೂ ಅವರು ಕಾಂಪಿಟೇಷನಿಗೆ ಬೇರೆ ಕಡೆ ಹೋಗಿ ಪ್ರಾಕ್ಟೀಸ್ ಮಾಡಿ ಮಾಡೋದು ಅಷ್ಟೊಂದು ಈಸಿ ಆದಂತ.
ಹೌದೌದು. ಮತ್ತು ಈ ಟೀಮಿಗುಂಟಲ್ಲ, ಎಲ್ಲ ಟೀಮಿಗೆ ನಮ್ಮ ವೀರಕೇಸರಿ ಟೀಮ್ ಥರದ ಧನ್ಯವಾದ ಅವರಿಗೆ ಎಲ್ಲರಿಗೆ.
ಹೌದು.
ಯಾಕಂದ್ರೆ ನಾನು ಎಲ್ಲರಿಗೆ ಫೋನ್ ಮಾಡಿ ಧನ್ಯವಾದ ಹೇಳಿದ್ದೇನೆ. ಆದರೆ ಎಲ್ಲರಿಗೆ ನಮ್ಮ ಅವ್ರು ನೀವು ಅಷ್ಟು ಸಪೋರ್ಟ್ ಕೊಟ್ಟು ಆ ವೇದಿಕೆಗೆ ಬಂದಿದ್ದಾರಲ್ಲ, ಆದರೂ ನಮ್ಮ ಖುಷಿ. ಮತ್ತು ಭಗವದ್ಗೀತೆ ಎಕ್ಸಾಮ್ ಬರೆದ ಎಂಬತ್ತೈದು ಮಕ್ಕಳಿಗೂ ಧನ್ಯವಾದ. ಅವರು
ಭಗವದ್ಗೀತೆ ಎಕ್ಸಾಮ್ನ ತೊಗೊಂಡ್ರಿ, ಆವಾಗ ಎಲ್ಲ ಏಜಿನವರಿಗೂ ತೊಗೊಂಡ್ರಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತೊಗೊಂಡ್ರಿ.
ಹಾಂ
ಅದು ಯಾಕೆ? ಅದು ನಿಮ್ಮ ಪ್ಲ್ಯಾನ್ ಆಗಿತ್ತಾ ಅಥವಾ ಗುರೂಜಿಯವರ ಪ್ಲ್ಯಾನ್ ಆಗಿತ್ತಾ?
ರಾಧಾಕೃಷ್ಣ ಭಟ್ರ ಹತ್ರ ಕೇಳಿದೆವು, ಅವರ ಏಜ್ ಲಿಮಿಟ್ ಇಡುವ. ಯಾಕಂದರೆ ಒಂದು ಭಗವದ್ಗೀತೆ ಎಕ್ಸಾಮ್ ನಾವು ಇಡುವಾಗ ಏಜ್ನವರೆಲ್ಲ ಓದ್ತಾರೆ.
ಹ್ಞೂ.
ಈಗ ಒಂದೇ ಏಜಲ್ಲಿ ಇಟ್ಟರೆ ತುಂಬ ಮಕ್ಕಳು ಎಕ್ಸಾಮಿಗೆ ಬರಲ್ಲ, ಯಾಕಂದರೆ ದೊಡ್ಡವರಿದ್ದಾರೆ.
ಹೌದು. ಹ್ಞೂ.
ಏಜ್ ಲಿಮಿಟಲ್ಲಿ ಈಗ ಒಂದು ಮನೆಯಲ್ಲಿ ಒಂದು ಮಕ್ಕಳಿದ್ದಾರೆ, ಅವರೊಂದು ಬುಕ್ ಬರ್ತದೆ, ದೊಡ್ಡವರು ಬರ್ತಾರೆ, ಅವರ ತಾಯಿ ಬರ್ತಾರೆ ಅಂತ ಎಲ್ಲ ಹೋದರೆ ಸನಾತನ ಧರ್ಮ ಉಳಿಬೇಕು ನಮಗೆ.
ಹ್ಞೂ. ಹ್ಞೂ. ಹೌದು.
ನಾವು ಎಷ್ಟು ಹೇಳಿದರೆ ಹಿಂದುತ್ವ ಹಿಂದುತ್ವ ಅಂತ ಹೇಳಿದರೆ ಯಾರು ಖಾಲಿ ಬಾಯಲ್ಲಿ ಮಾತಾಡ್ತಾರೆ, ಮತ್ತು ಮರುದಿವಸ ಇಲ್ಲ.
ಮಾತಾಡೋದನ್ನು.
ನಾವು ಈ ಧರ್ಮದ ವಿಷಯದಲ್ಲಿ ಭಗವದ್ಗೀತೆ ಇತ್ತು.
ಹ್ಞೂ.
ಒಂದು ಮನೆಗೆ ಭಗವದ್ಗೀತೆ ಬಂದರೆ ಒಂದು ಕೃಷ್ಣ ದೇವರು ಬಂದಾಗೆ ಮನೆಯಲ್ಲಿ.
ಹೌದು.
ಒಂದು ಭಗವದ್ಗೀತೆ ಮನೆಗೆ ಬಂದರೆ ಕೃಷ್ಣ ದೇವರು ಬಂದಾಗೆ.
ಹೌದು.
ದೇವರ ಮಂಟಪದ ಎದುರಲ್ಲಿ ಭಗವದ್ಗೀತೆ ಇಟ್ಟರೆ ಕೃಷ್ಣ ದೇವರಿಗೆ ಒಂದು ಪೂಜೆ ಮಾಡಿದಾಗೆ.
ಅದಕ್ಕೆ ಎಲ್ಲ ಏಜಿಗೆ ಇಟ್ಟ ಕಾರಣ ಎಲ್ಲರಿಗೂ ಖುಷಿ. ಒಂದೇ ಏಜಿಗೆ ಇಟ್ಟರೆ ಅವರು ಮರುದಿವಸ ಮಕ್ಕಳು ಬರಲ್ಲ.
ಹೌದು.
ಅವ್ರು ಹೇಳ್ತಾರೆ ದೊಡ್ಡವರೇ, ಅವ್ರಿಗೆ ಗೊತ್ತಿದೆ ಭಗವದ್ಗೀತೆ, ನಮಗೆ ಕಲಿಬೇಕು, ಅವರಿಗೆ ಮುಂಚಿನಿಂದ ಭಗವದ್ಗೀತೆದು ಓದಿದವರು.
ಹೌದು. ಹ್ಞೂ
ಅದು ಆ ರೀತಿಯಲ್ಲಿ ರಾಧಾಕೃಷ್ಣ ಭಟ್ರು ಹೇಳಿದ್ರು ಏಜ್ ಲಿಮಿಟ್ ಇಡುವ.
ಹ್ಞೂ
ನಾವು ಕಮಿಟಿ ಕಮಿಟಿಯಾಗಿ ಮುಂಚೆ ರಾಮಾಯಣ ಎಕ್ಸಾಮ್ದು ತ್ರೀ ಡಿವಿಷನ್ ಇಟ್ಟಿದ್ದೆವು, ಈಗ ಫೋರ್ ಡಿವಿಷನ್ ಮಾಡಿದ್ದೇವೆ.
ಓಕೆ. ಅಚ್ಚಾ.
ಒಂದು ಎಕ್ಸ್ಟ್ರಾ ಏಜ್ ಮಾಡಿದ್ದೇವೆ.
ಓಕೆ.
ಏಜ್ ಅನ್ ಅಂದ್ರೆ ಮಕ್ಕಳಿಗಿರಲಿಲ್ಲ, ಈಗ ಆರರಿಂದ ಹದಿನೈದು ವರ್ಷದ್ದು ಒಂದು ಮಾಡಿದ್ದೇವೆ ನಾವು.
ಹಾಂ ಹಾಂ ಹಾಂ. ಓಕೆ.
ಮುಂಚಿನ ರಾಮಾಯಣದ್ದು ಹದಿನೈದು ವರ್ಷದ ಮೇಲೆ ಇತ್ತು, ಈಗ ಭಗವದ್ಗೀತೆಯದು ಆರರಿಂದ ಹದಿನೈದು ಒಂದು ವರ್ಷದ್ದು.
ಮೇಲೆ ಇತ್ತು.
ಅದರಲ್ಲಿ ತುಂಬ ಜನ ಕೂತ್ಕೊಂಡಿದ್ದಾರೆ ಮಕ್ಕಳೇ.
ಓಕೆ.
ಈ ಸಲ ಮಕ್ಕಳು ಇಷ್ಟೊಂದು ಎಕ್ಸಾಮ್ ಬರೆದಿದ್ದಾರೆ, ಖುಷಿ.
ಓಕೆ.
ಈಗ ನೆಕ್ಸ್ಟ್ ನಾವೊಂದು ಪ್ಲ್ಯಾನ್ ಮಾಡಿದ್ದೇವೆ. ನಾವೀಗ ರಾಧಾಕೃಷ್ಣ ಭಟ್ರಿಗೆ ಸಿಕ್ಕಿ, ನಮ್ಮ ಎಲ್ಲ ಕಮಿಟಿಯವರಿಗೆ ಸಿಕ್ಕಿ ಮೀರಾದ ಮೈಂದರಿಗೆ ಎಕ್ಸಾಮ್ ಇಡಬೇಕು.
ಮೀರಾ ಬೈಂದರಿಗೆ.
ಇದರಲ್ಲಿ ಯಾವುದು ನಾವು ಊರಿನವರು ಏನಿಲ್ಲ, ಸೌತ್ ಇಂಡಿಯನ್ ಏನಿಲ್ಲ, ಹಿಂದೂ ಯ ಮೀರಾ ಭೈಂದರ್ ಅಲ್ಲಿ ಮಹಾರಾಷ್ಟ್ರದ ಯಾರು ಇರಲಿ ಅವರಿಗೆ ಎಕ್ಸಾಮ್ ಮೀರಾ ಭೈಂದರಿಗೆ ಬಂದು ಕೊಡಲಿಕ್ಕೆ ಆಗ್ತಿದ್ರೆ ಎಲ್ಲಿಂದ ಆಗೋದು?
ಹ್ಞೂ ಖಾಲಿ ಸೌತ್ ಇಂಡಿಯನ್ ಮಾತ್ರ ಅಲ್ಲ. ಓಕೆ, ಹಿಂದೂ. ಹ್ಞೂ ಓಕೆ
ನಾವು ಮೀರಾ ಭೈಂದರ್ನಲ್ಲಿ ಎಲ್ಲಿ ಮಹಾರಾಷ್ಟ್ರದಲ್ಲಿ ಯಾರಿಗೆ ಎಕ್ಸಾಮ್ ಕೊಡಲಿಕ್ಕಿದ್ರೆ ಅವರು ಮೀರಾ ಭೈಂದರಿಗೆ ಬಂದು ಕೊಡಲಿಕ್ಕಿದ್ರೆ ಅವರ ಅಪ್ಲಿಕೇಶನ್ ನಾವು ತೆಕ್ಕೊಳ್ಳೋ ಹಾಗೆ ಇದೆ.
ಓಕೆ. ಅಂದರೆ ಎಲ್ಲಿನವರಾದ್ರೂ ಸಹ ಪರವಾಗಿಲ್ಲ, ನೀವು ಎಕ್ಸಾಮ್ ತೊಗೊಳ್ತೀರಾ.
ಹಾಂ, ತೊಂದರೆ ಇಲ್ಲ. ಮೀರಾ ಭೈಂದರಲ್ಲಿ ನಾವು ಎಕ್ಸಾಮ್ ಇಡೋದು. ಹಾಗೀಗ ನಾವೊಂದು ಸಿಸ್ಟಮ್ ನೋಡಿಕೊಂಡಿದ್ದೇವೆ. ರಾಧಾಕೃಷ್ಣ ಭಟ್ರಿಗೆ ಸಿಗಬೇಕು, ಈಗ ಅವರ ಹತ್ರ ಮಾತಾಡಿ ಬೇಗನೆ ಒಂದು ಪ್ಲ್ಯಾನ್ ಮಾಡಿಕೊಂಡಿದ್ದೇವೆ.
ಓಕೆ. ಅಂದರೆ ಅದರಲ್ಲೂ ಸಹ ಇದು ಮೂರು ಲ್ಯಾಂಗ್ವೇಜ್ ಇರ್ತದೆ.
ಹಾಂ, ಅದು ಬ ರಾಧಾಕೃಷ್ಣ ಭಟ್ ನಮಗೆ ಫೋನ್ ಮಾಡಿದ್ದರು, ಹೇಳಿದರು ನೆಕ್ಸ್ಟ್ ನಾವು ಭಗವದ್ಗೀತೆನೇ ಎಕ್ಸಾಮ್ ಇಡುವ, ಯಾಕಂದರೆ ಮೀರಾ ಭೈಂದರಿಗೆ ಇಡುವ, ಅದರಲ್ಲಿ ತುಂಬ ಜನ ಕೂತ್ಕೊಳ್ತಾರೆ.
ಓಕೆ. ಹ್ಞೂ
ಒಂದು ಐನೂರು ಒಂದು ಸಾವಿರ ಜನ ಬ ಕೂತ್ಕೊಂಡ್ರೆ ನಾವು ಒಂದು ನಮಗೆ ಹೆಸರು ಬೇಡ, ಹಿಂದುತ್ವ ಹೆಸರಿಗೆ ಮಾಡೋದಲ್ಲ, ಹಿಂದುತ್ವ ಮುಂಚಿನಿಂದ ಹಿಂದುತ್ವೇ ಮೇ ನಮ್ಮ ದೇಶ ಇರುವುದೇ ಹಿಂದುತ್ವದಲ್ಲಿ ಇರುವುದು.
ಹೌದು ಹೌದು ಹೌದು. ಹಾಂ,
ಹಿಂದುತ್ವ ನಾವೊಂದು ಪ್ರೋಗ್ರಾಮ್ ಮಾಡಿ ರಾಮಾಯಣ ಎಕ್ಸಾಮ್ ಇಟ್ಟು ಭಗವದ್ಗೀತೆ ಅಂತೇಳಿ ಹಿಂದುತ್ವ ತೋರಿಸೋದಲ್ಲ.
ಸರಿ.
ಹಿಂದುತ್ವ ಮುಂಚಿನಿಂದಲೇ ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮ ಮುಂಚಿನಿಂದಲೇ ಉಂಟು, ಮುಂಚಿನಿಂದಲೇ ಸನಾತನ ಧರ್ಮ.
ಇದ್ದದ್ದು ಹೌದು.
ಈಗ ನಾವು ಬಂದು ಒಂದು ಪ್ರೋಗ್ರಾಮ್ ಇಟ್ಟು ಸನಾತನ ಧರ್ಮ ಆಗಲ್ಲ. ಹಾಂ
ಆದರೆ ನಿಮ್ಮ ಈ ಒಂದು ಪ್ರೋಗ್ರಾಮ್ನ ಇಂಟೆನ್ಷನಿಂದ ಜನರು ಜಾಸ್ತಿ ಓದ್ತಾರೆ.
ಹಾಂ ಹೌದೌದು.
ಎಕ್ಸಾಮಿನ ಒಂದು ರೀಸನ್ನಿಂದ ಜನರು ಫಸ್ಟು ಸೆಕೆಂಡ್ ಬರೋದು ಆಮೇಲೆ, ಆದರೆ ಜಾಸ್ತಿ ಓದ್ತಾರೆ.
ಹಾಂ ಹೌದೌದು
ಅದರಿಂದ ಓದೋದ್ರಿಂದ ಇನ್ನಷ್ಟು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಒಂದು ಅಭಿಪ್ರಾಯ.
ಹೌದೌದು ಹೌದೌದು ಹೌದು. ಅಂದರೆ ಏಕೆಂದರೆ ನಾವು ತುಂಬ ಜನ ಎಷ್ಟು ಹೇಳಿದರೆ ಬರ್ತಾರೆ.
ಹ್ಞೂ
ಇವತ್ತು ಮತ್ತೆ ಸುದ್ದಿ ಅನಂತಕುಮಾರ್ ಹೆಗ್ಡೆ ಹೇಳಿದರು, ಕೇಸರಿ ಶಾಲು ಮತ್ತು ಹಣೆಯಲ್ಲಿ ತಿಕ್ಕ ಇದ್ದರೆ ಹಿಂದುತ್ವ ಅಲ್ಲ, ಒಂದು ಮನಸ್ಸಲ್ಲಿರಬೇಕು, ಅದು ಹಿಂದುತ್ವ.
ಹ್ಞೂ ಹಿಂದುತ್ವ ಅಲ್ಲ, ಇರಬೇಕು. ಹೌದು
ಅದರಲ್ಲಿ ಅದು ಅದು ಹಿಂದುತ್ವ ತೋರಿಸಬೇಕು.
ಹೌದು
ನಾವು ಕೆಲ ಕೇಸರಿ ಶಾಲು ಹಾಕಿ ಹಣೆ ತಿಕ್ಕ ಮಾಡಿದ ಅವರು ಮಾತು ಹೇಳಿದ್ದು ಅದು ಸತ್ಯನೇ.
ಹೌದು.
ಅದು ಒಂದು ದಿವಸ ಶಾಲಲ್ಲ, ನಮ್ಮ ಹಿಂದುತ್ವ ನಾವು ಹುಟ್ಟಿದ ಹುಟ್ಟಿದ್ದು ಹಿಂದುತ್ವದಲ್ಲಿ ಸಾಯೋ ತನಕ ನಾವು ಹಿಂದುತ್ವನೇ ಇರಬೇಕು.
ಕ್ಕಿಂತ ಜಾಸ್ತಿ ನೀವು ಮುಂಬೈನಲ್ಲಿ ಈ ಒಂದು ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಾಯಿದ್ರ ಅಥವಾ ಒಂದು ಪ್ರೋತ್ಸಾಹನ ಮಾಡ್ತಾಯಿದ್ರ? ಯಾಕೆ ಇಷ್ಟೊಂದು ಇಂಟ್ರೆಸ್ಟು ಅಥವಾ ಹೇಗೆ ಇದು ಅನ್ನುವಂಥದ್ದು?
ನಮಗೆ ಮುಂಚಿನಿಂದ ಒಂದು ಹಿಂದುತ್ವ ಅಂದರೆ ಒಂದು ಯಾವ ಪ್ರೋಗ್ರಾಮ್ ಮಾಡೋದಾದರೆ, ಏನು ಸಂಘ ಕಟ್ಟೋದಾದರೆ, ಒಂದೇನು ಅಲ್ಲ, ಮುಂಬೈ ಬಂದಿಂದ ಮುಂಚಿನಿಂದ ಊರಲ್ಲಿ ಅಂದರೆ ಕಲ್ತ, ಬೊಂಬೈಗೆ ಬಂದು ಮುಂಬೈ ಬಂದ ಮೇಲೆ ನನಗೆ ತುಂಬ ಇದು ಪ್ರೋಗ್ರಾಮ್ದು ಫಸ್ಟಿಗೆ ನಮ್ಮ ಗಣಪತಿದು ಭಾರತಿ ಪಾರ್ಕ್ ಮಿತ್ರ ಮಂಡಳಿ ಮತ್ತು ಎಲ್ಲ ಸಂಘ ಮತ್ತು ಇದೊಂದು ನಾವು ಟೀಮ್ ಮಾಡಿದ ಮೇಲೆ ರಾಮಾಯಣ ಎಕ್ಸಾಮ್ ಅನ್ ಹೇಳಿ ಇಟ್ಟ ಮೇಲೆ ನನಗೆ ಖುಷಿ, ಭಗವದ್ಗೀತೆ ಇದ್ದ ಇನ್ನೂ ಖುಷಿ.
ಅದೇನು ಮುಂಬೈಗೆ ಬಂದ ಮೇಲ ಅಥವಾ? ಹೌದು. ಹ್ಞೂ ಹ್ಞೂ ಹೌದು.
ಯಾಕಂದರೆ ನಾವು ಕಲಿಯೋದ್ರಲ್ಲಿ ನಾನು ಇದನ್ನ ಕ ಎಸ್ ಎಲ್ ಸಿ ಓದೋದಷ್ಟೇ, ಅದು ಕಲೀಲಿಲ್ಲ ಜಾಸ್ತಿ.
ಓಕೆ, ಹಾಂ. ಹ್ಞೂ
ಯಾಕಂದರೆ ಯಾರೂ ಕಲ್ತನ್ನು ಹೇಳೋದಿಲ್ಲ. ನನಗೀಗ ಯಾರು ಕೇಳಿದರೆ ಹೇಳ್ತಾರೆ ಸೆಕೆಂಡ್ ಪಿ ಯು ಸಿ ಮಾಡಿದ್ದೀಯಾ ಅಂತ. ಇಲ್ಲ, ನಾ ಇಲ್ಲ, ನಾ ಎಸ್ ಎಲ್ ಸಿ ಫೈಲ್.
ಹ್ಞೂ ಹ್ಞೂ
ಆದರೂ ನನಗೆ ಹಿಂದೂ ಧರ್ಮದ ವಿಷಯದಲ್ಲಿ ತುಂಬ ಇದುಂಟು. ಈಗ ನಾನು ಭಗವದ್ಗೀತೆ ನಾನು ಮನೆಯಲ್ಲಿ ಓದುದು ಓದುವುದು ಕಮ್ಮಿ ಭಗವದ್ಗೀತೆ.
ಹ್ಞೂ
ಆದರೆ ನನಗೆ ಖುಷಿಯನ್ನು ನಾನು ನೂರು ಜನಕ್ಕೆ ನಮ್ಮ ಎಲ್ಲ ಕಮಿಟಿಯವರು ವೀರಕೇಸರಿ ಟೀಮಿನವರು ನೂರು ಜನಕ್ಕೆ ನಾವು ಎಕ್ಸಾಮ್ ಕೊಟ್ಟೇವಲ್ಲ, ಅದುವೇ ನಮ್ಮ ಖುಷಿ.
ಹೌದು.
ಅವರು ಎಷ್ಟು ಓದಿದರೆ ಅದೇ ನಮಗೆ ದೇವರ ಫಲ ಕೃಷ್ಣದು.
ಓಕೆ.
ಮತ್ತು ರಾಧಾಕೃಷ್ಣ ಭಟ್ರು ಯಾವಾಗ ಮತ್ತು ಸಾಣೂರು ಜನಾರ್ದನ ಭಟ್ರ ಆಶೀರ್ವಾದ ಇದ್ದರೆ ನಾವು ಖಂಡಿತ ಇನ್ನೊಂದು ವರ್ಷ ದೊಡ್ಡ ಮಟ್ಟದಲ್ಲಿ ನಾವು ಭಗವದ್ಗೀತೆಯನ್ನು ತೋರಿಸ್ತೇವೆ. ಭಗವದ್ಗೀತೆ ಎಕ್ಸಾಮನ್ನು ಕಲೀರಿ. ಎಲ್ಲರಿಗೆ ಎಲ್ಲರಿಗೆ ಹೇಳೋದು ಭಗವದ್ಗೀತೆ ಎಕ್ಸಾಮಿಗೆ ಬನ್ನಿ. ಪಾಸ್ ಪೈ ಪ್ರೈಸ್ ಸಿಗೋದು ಬೇರೆಲ್ಲ, ಭಗವದ್ಗೀತೆ ಹಿಂದೂ ಧರ್ಮದ ವಿಷಯದಲ್ಲಿ ನೀವು ಕೂತೊಳ್ಳಿ.
ಹೌದು. ಪಾಲ್ಗೊಳ್ಳಿ.
ನೀವು ಅದರಲ್ಲಿ ಎಕ್ಸಾಮ್ ಬರೆದ್ರೆ ಅವ್ರಿಗೆ ಖುಷಿ. ನಾವು ಎಲ್ಲ ನಾ ಯಾರ ಹತ್ರ ಆದರೂ ನಾ ಭಗವದ್ಗೀತೆ ಎಕ್ಸಾಮಲ್ಲಿ ಮಾಡಿದೆ.
ಹೌದು. ಎಕ್ಸಾಮ್ ಮಾಡಿದೆ. ಇದಕ್ಕೆ ಹೇಗೆ ಫೀಸ್ ಏನು ಅಥವಾ ಜಾಸ್ತಿ ಎಷ್ಟು ಖರ್ಚು ಬರ್ಬೋದು?
ನಾವು ಒಂದು ಮುನ್ನೂರು ರೂಪಾಯಿ ಬುಕ್ ಫೀಸ್ ತಗೊಳ್ತೇವೆ.
ಓಕೆ.
ಭಗವದ್ಗೀತೆದು ಬುಕ್ ಕೊಟ್ಟಿದ್ದೇವೆ ನಾವು, ಮುನ್ನೂರು ರೂಪಾಯಿ ಎಕ್ಸಾಮ್ ಫೀಸ್ ತೆಕ್ಕೊಳ್ತೇವೆ ಅಷ್ಟೇ ನಾವು ತೆಗೋದು.
ಹ್ಞೂ ಹ್ಞೂ ಅದ್ರ ಜೊತೆನೇ ಬುಕ್ಕು ಸಹ ನೀವು ಕೊಡ್ತೀರಾ?
ಬುಕ್ ನಾವು ಕೊಡ್ತೇವೆ, ಮತ್ತು ಬೇರೆ ಏನು ಖರ್ಚಿಲ್ಲ ಅವರಿಗೆ.
ಓಕೆ
ಮತ್ತು ಎಲ್ಲ ಈ ಪ್ರೋಗ್ರಾಮ್ದು ಎಲ್ಲ ಅದು ನಮ್ಮ ವೀರಕೇಸರಿ ಟೀಮ್ ಮಾಡ್ತಾರೆ.
ಓಕೆ. ಅಂದರೆ ಎಕ್ಸಾಮ್ ಕೊಡೋರಿಗೆ ಖಾಲಿ ಮುನ್ನೂರು ರೂಪಾಯಿ ಖರ್ಚು ಅಷ್ಟೆ.
ಖಾಲಿ ಮುನ್ನೂರು ರೂಪಾಯಿ, ಖಾಲಿ ಬುಕ್ಕಿನ ಒಂದು ಮುನ್ನೂರು ರೂಪಾಯಿ ನಾವು ತೆಕ್ಕೊಳ್ತೇವೆ.
ಓಕೆ.
ಯಾಕಂದರೆ ನಾವು ಬುಕ್ ನಮ್ಮ ನಮ್ಮ ಹತ್ರ ಅಲ್ಲಿ ಕೊಡ್ತೇವೆ, ನಾವು ಯಾವುದು ಬುಕ್ ಕೊಡ್ತೇವೆ ಅದನ್ನು ಅವರು ಓದಬೇಕು.
ಓದಬೇಕು.
ಭಗವದ್ಗೀತೆ ಎಲ್ಲ ಬೇರೆ ಬೇರೆ ಇದರಲ್ಲಿ ಭಗವದ್ಗೀತೆ ಉಂಟು.
ಹೌದು.
ಇಸ್ಕಾನ್ ಟೆಂಪಲ್ದ ಭಗವದ್ಗೀತೆ ಬೇರೆ, ಉಡುಪಿ ಮಠದ್ದು ಬಂದರೆ ಬೇರೆ, ಹಾಗೆ ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆ ಉಂಟು.
ಬೇರೆ, ಹೌದು, ಬೇರೆ. ಹ್ಞೂ
ಅದಕ್ಕೆ ನಾವೊಂದು ಬುಕ್ ಕೊಟ್ಟೆವು.
ಹ್ಞೂ
ಆ ಬುಕ್ಕನ್ನು ಮುನ್ನೂರು ರೂಪಾಯಲ್ಲಿ ನಾವು ಫೀಸ್ ತಗೊಳ್ತೇವೆ.
ಓಕೆ.
ಎಕ್ಸಾಮ್ ಇದು ಅದರಲ್ಲಿ ಎಲ್ಲ ಸಪೋರ್ಟ್ ಇದ್ದರು.
ಹ್ಞೂ
ಮುಂಚೆ ಲೇಡೀಸ್ನವರು ಕಮಿಟಿ ತುಂಬ ಸಪೋರ್ಟ್ ನಮಗೆ.
ಹ್ಞೂ
Mira Bhayandar gents committee, ladies committee, ಇದರಲ್ಲಿ ಮೀರಾ ಭಯಂದರಲ್ಲಿ ಯಾರು ಎಲ್ಲಿಲ್ಲ, ಎಲ್ಲ ವೀರಕೇಸರಿ ಟೀಮಿನವರೇ.
ಓಕೆ.
ಇದಕ್ಕೆ ನಾವು ಇವರು ಅವರೊಂದು ಎಲ್ಲಿಲ್ಲ, ಎಲ್ಲ ಮೀರಾ ಭಯಂದರ ಎಲ್ಲ ಹಿಂದೂ ವೀರಕೇಸರಿ ಹಿಂದೆ ಕಮಿಟಿನವರು.
ಹಾಂ, ಓಕೆ.
ಇದರ ಸಪೋರ್ಟ್ ನಾವು ತಗೊಂಡಿದ್ದೇವೆ.
ನೀವು ವೀರಕೇಸರಿಯ ಸಂಘದಿಂದ ಮೊದಲ ವರ್ಷ ರಾಮಾಯಣ ಎಕ್ಸಾಮ್ ಇಡ್ ಇಡಬೇಕು ಅಂತೇಳಿ ಯೋಚನೆ ಮಾಡಿದ್ರಿ.
ಹ್ಞೂ
ಇವಾಗ ಎರಡನೇ ವರ್ಷ ಪಾಸ್ ಮಾಡಿದ್ರಿ, ಹೇಗೆ ಅನಿಸ್ತಾ ಇದೆ?
ನಾವು ಫಸ್ಟ್ ಎಕ್ಸಾಮ್ ಇಟ್ಟ ಮೇಲೆ ಪ್ರೋಗ್ರಾಮ್ ಮೂರು ನಾಲ್ಕು ತಿಂಗಳಿಂದ ಮೀಟಿಂಗ್ ಆಗ್ತಿದೆ, ಕಮಿಟಿ ಮೀಟಿಂಗ್ ಎಲ್ಲ. ನಾವು ಮನಸ್ಸಲ್ಲಿ ಎಲ್ಲಿಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೋಗ್ರಾಮ್ ಆಗ್ತದೆ.
ಹ್ಞೂ
ಟೀಕೆ ಒಂದು ಪ್ರೋಗ್ರಾಮ್ ಮಾಡ್ತೇವೆ, ಎಕ್ಸಾಮ್ ಪ್ರೈಸ್ ಕಾಂಪಿಟೇಷನ್. ಕಾಂಪಿಟೇಷನ್ ಅಂದರೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಇರ್ತದೆ.
ಹೌದು
ಆದರೆ ಮೊನ್ನೆ ಒಂದು ನಮ್ಮೊಂದು ಪ್ರೋಗ್ರಾಮ್ ಆಗಲಿ, ಸ್ಟೇಜ್ ಪ್ರೋಗ್ರಾಮ್ ಆಗಲಿ, ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಹದಿಮೂರು ಟೀಮಿನವರು ಆ ಚರ್ಚ್ ಕುಟುಂಬದವರು ಹೇಳ್ತಾರೆ, ಅವರಿಗೆ ಒಂದು ಪ್ರೈಸ್ ಕೊಡುವ ಟೆನ್ಷನ್ ಆಗ್ತಿತ್ತು.
ಹೌದು
ಅಷ್ಟು ಒಳ್ಳೆ ಟೀಮ್ ಮಾಡಿದ್ದಾರೆ. ಹದಿಮೂರು ಟೀಮ್ ಯಾವಾಗಾದರೂ ನಮಗೆ ಫೋನ್ ಮಾಡಿ ಹೇಳಿಲ್ಲ ನಾವು ನೀವು ತಪ್ಪು ಮಾರ್ಕ್ ಕೊಟ್ಟಿದ್ದೀರಿ ಅಂತ. ಅಂದರೆ ಆ ರೀತಿಯಲ್ಲಿ ಜಡ್ಜ್ ಮಾರ್ಕ್ ಕೊಡ್ತಾರೆ.
ಹೌದು, ಸಪೋರ್ಟ್ ಕೊಟ್ಟು.
ಆ ಇಬ್ಬರು ಜಡ್ಜಿಗೆ ನಾನು ಸೆಲ್ಯೂಟು.
ಓಕೆ.
ಯಾಕಂದರೆ ಅನ್ ಅಂಥ ಕೋ ಕಾಂಪಿಟೇಷನಿಗೆ ಅವರೊಂದು ಪ್ರೈಸ್ ಕೊಡೋದಂದರೆ ಅದು ಒಂದು
ಒಂದಕ್ಕಿಂತ ಒಂದು ಚೆನ್ನಾಗಿ ಎಲ್ಲ ಡಾನ್ಸು ಅರ್ಧ ಮಾರ್ಕ್ಸಲ್ಲಿ ಹಿಂದೆ ಮುಂದೆ ಇತ್ತು ಅಂತ ಹೇಳ್ಬಿಟ್ಟು.
ಹಾಂ ಹೌದೌದು. ಮತ್ತು ಇದರಲ್ಲೇನು ನಮಗೆ ನಮಗೆ ಅಂದರೆ ನಮ್ಮ ಎಲ್ಲ ಟೀಮಿನವರಿಗೆ ತುಂಬ ಖುಷಿ.
ಹೌದು,
ಯಾಕಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೋಗ್ರಾಮ್ ಆಯಿತು. ಪ್ರೋಗ್ರಾಮ್ ಮುಂಚೆ ನಮ್ಮ ಸ್ವಾಮೀಜಿ ಬಂದದ್ದು ಅದು ತುಂಬ ಖುಷಿ.
ತುಂಬ.
ಪ ಅವರು ಬಂದರು ಅಂದರೆ ನಮಗೆ ನಾವು ನಾವು ಹೇಳಿದ್ದೇವಲ್ಲ, ಕೃಷ್ಣ ದೇವರು ಬಂದಾಗೆ.
ಹೌದು.
ಆ ಕೃಷ್ಣ ದೇವರ ಒಂದು ರೈಟ್ ಸೈಡಲ್ಲಿ ನಾವು ಕೃಷ್ಣ ದೇವರದ್ದು ಹಾಕಿದ್ದೆವು ಅಯೋಧ್ಯೆದು.
ಹ್ಞೂ
ಲೆಫ್ಟ್ ಸೈ ಇದು ವೇದಿಕೆಯಲ್ಲಿ ಇನ್ನೊಂದು ಕೃಷ್ಣ ದೇವರು ಬಂದಾಗೆ ಅದು ಖುಷಿ ನಮಗೆ ಯಾವಾಗಲೂ.
ಹೌದು. ಹ್ಞೂ
ಎಲ್ಲ ಮೀರಾ ಭಯಂದರ್ ಅವರು ಎಲ್ಲರಿಗೆ ನಾವು ಪ್ರೀತಿಪೂರ್ವಕ ಧನ್ಯವಾದ. ನೀವು ಬಂದಿದ್ದೀರಿ, ಎಲ್ಲರಿಗೂ ಸಪೋರ್ಟಿಗೆ ಕೊಟ್ಟಿದ್ದೀರಿ. ಅವರಿಗೆಲ್ಲರಿಗೆ ಆ ಕೃಷ್ಣ ಭಗವಂತ ಕೃಷ್ಣ ದೇವರ ಆಶೀರ್ವಾದ ಯಾವಾಗಲೂ ಇರ್ತದೆ.
ನಿಮ್ಮ ಉದ್ಯೋಗದ ಜೊತೆ ನೀವೊಂದು ವೀರಕೇಸರಿಯ ಸಂಘನ ಕಟ್ಟಿಕೊಂಡು ಅದ್ರ ಜೊತೆ ಹಿಂದುತ್ವನ ಪ್ರೇರಣೆ ಮಾಡ್ತಾಯಿದ್ರಿ. ಇದೇ ರೀತಿಯಾದಂಥ ಜನರಿಗೂ ಸಹ ಮೆಸೇಜ್ ಹೋಗಬೇಕು.
ಹಾಂ,
ಯಾಕಂತ ಹೇಳಿದ್ರೆ ಹಿಂದುತ್ವ ಉಳಿಬೇಕು ಅಂತ ಹೇಳಿದ್ರೆ ನಾವು ನೀವು ಹೇಳ್ದಾಗೆ ಕೇಸರಿ ಶಾಲು ಅಥವಾ ಟಿಕ್ಕ ಹಾಕೋದ್ರಿಂದ ಆಗೋದಿಲ್ಲ.
ಹೌದು.
ನೀವು ಕೊಟ್ಟಿರುವಂಥ ಎಕ್ಸಾಮು ನಾವು ದಿನಕ್ಕೆ ಒಮ್ಮೆ ಓದೋದನ್ನು ನಾಲ್ಕು ಸರಿ ಓದ್ತೀವಿ ಎಕ್ಸಾಮ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ.
ಹ್ಞೂ, ಹೌದೌದು ಹೌದೌದು.
ಈ ಯೋಚನೆ ನಿಮ್ಮ ವೀರಕೇಸರಿಯಲ್ಲಿರುವಂಥ ಎಲ್ಲ ಸಂಘಟಿಗರಿಗೂ ನಮ್ಮ ಚಾನಲ್ನಿಂದ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಞೂ, ಓಕೆ.